Prajwal Revanna ಅವರು M P ಆಗಿರೋದು ಯಾರಿಂದ? ನಾವೇನು ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ. ಯಾವ ಸರಿ ಟಿಕೆಟ್ ಕೊಟ್ಟು ಮನೆ ಆಳೋ ಕಾಂಗ್ರೆಸ್ ಅವ್ರು ನೀವು, ಅವ್ರಿಗೆ ಬೆಂಬಲ ಮಾಡಿದವ್ರು ನೀವು, ಅವ್ರ ಪರವಾಗಿ ಪ್ರಚಾರ ಮಾಡಿದವ್ರು ನೀವು. ಗೆದ್ದಿರೋದು ನಿಮ್ಮಿಂದ, ನಮ್ಮಿಂದ ಇನ್ನ ಗೆದ್ದಿಲ್ಲ ಅವರು. ಗೆದ್ದ ಮೇಲೆ ಈ ಪ್ರಶ್ನೆ ಬರ್ತದೆ, ಅದಕ್ಕೆ ಉತ್ತರ ಕೊಡ್ಬೇಕಾಗಿರೋದು ನೀವು ಕಾಂಗ್ರೆಸ್ ಅವರು. ಯಾಕಂದ್ರೆ ಅವ್ರು ಟಿಕೆಟ್ ಕೊಟ್ಟು ಅವ್ರನ್ನ ಗೆಲ್ಸೋವಂಥದ್ಕೆ ಮಾಡಿದಂಥವ್ರು ನೀವು, ಅವತ್ತು ಅಲೈನ್ ಪಾರ್ಟ್ನರ್ ಅವ್ರಿಗೆ. ಅದಕ್ಕೆ ನೀವು ಅವ್ರಿಗೆ ಉತ್ತರ ಕೊಡ್ಬೇಕು. ಎರಡನೇ ಪ್ರಶ್ನೆ ನೀವು ಕೇಳಿದ್ರಿ, ಸಾಂತ್ವನ ಹೇಳ್ಬೇಕಲ್ಲ ಅಂತ. ಹೇಳ್ಬೇಕು, ಗ್ಯಾರಂಟಿ ಯಾರು ಅಂತ ಪ್ರೂವ್ ಆಗ್ಬೇಕಲ್ಲ. ನೇಹಾ ಕೊಲೆ ಆಡು ಹಗಲೇ ಆಗಿದೆ, ಬರ್ಬರ ಎಲ್ಲರಿಗೂ ಗೊತ್ತಿದೆ, ನೀವು ಅದನ್ನ ತೋರಿಸಿದಿರ. ನಮ್ಗೆ ಯಾರು ಈ ಇದ್ರ ಘಟನೆ ಬಗ್ಗೆ ಇನ್ನು ಎಸ್ ಐ ಟಿ ಅವರು ಈ ಏನ್ ಅದನ್ನ ಪೆನ್ ಡ್ರೈವ್ಗಳೆಲ್ಲ ಬಂದಿದೆಯಲ್ಲ, ಅದನ್ನ ಸೀಸ್ ಮಾಡ್ಬೇಕು. ಸೀಸ್ ಆದ್ಮೇಲೆ ಅದನ್ನ ನಿಜ ಪೆನ್ ಡ್ರೈವ್ ಅಲ್ಲಿರೋದು ನಿಜನಾ ಸುಳ್ಳ, ಯಾಕಂದ್ರೆ ಎಲೆಕ್ಟ್ರಾನಿಕ್ ಅಲ್ಲ, ಎಲೆಕ್ಟ್ರಾನಿಕ್ ಇರೋದ್ರಿಂದ ಅದನ್ನ ನಿಜನೋ ಇಲ್ಲೋ ಅಂತ ಮಾಡ್ಬೇಕು. ಮತ್ತೆ ಇದನ್ನೆಲ್ಲ ಯಾರು ಮಾಡಿದ್ದಾರೆ ಅಂತ ಎಲ್ಲ ಆದ್ಮೇಲೆ ಅದ್ ಬಂದ್ಮೇಲೆ ನ್ಯಾಚುರಲ್ ಆಗಿ ಈ ದೇಶದ ಕಾನೂನು ಅಡಿಯಲ್ಲಿ ಈ ದೇಶದ ಯಾರು ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ. ಕಾನೂನಿಗೆ ಎಲ್ಲರೂ ತಲೆಬಾಗ್ಲೇಬೇಕು. ಈಗಾಗಲೇ ಸ್ಪಷ್ಟವಾಗಿ ಕುಮಾರಸ್ವಾಮಿಯವರು ಅವ್ರ ಪಾರ್ಟಿ ನಿಲುವು ನನ್ನೇನೋ ಹೇಳಿದ್ದಾರೆ, ಬಿಜೆಪಿಗೂ ಇದಕ್ಕೆ ಏನ್ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ. ಈಗ ಅವ್ರ ಪಾರ್ಟಿಯಿಂದಾನು ಸಸ್ಪೆಂಡ್ ಮಾಡಿದ್ದಾರೆ ಅಂತ ನಿಮ್ಮ ಮಾಧ್ಯಮದಲ್ಲೇ ನಾನು ನೋಡಿದೆ, ಅವ್ರನ್ನೇ ನಾನು ಕೇಳಿ ನೋಡಿದ್ದೇನೆ. ಅವ್ರ ಪಾರ್ಟಿಯವರು ಆಕ್ಷನ್ ತಗೊಳ್ತಾರೆ, ಉತ್ತರ ಕೊಡ್ಬೇಕಾಗಿರೋದು ಕಾಂಗ್ರೆಸ್. ಈಗ ಇನ್ನು ಪಾರ್ಲಿಮೆಂಟ್ ಇನ್ನೊಂದ್ಸರಿ ಅಲ್ಲಿ ಕಾನ್ಸ್ಟಿಟ್ಯೂಟ್ ಆಗೋವರೆಗೂ ಅವರು ಈ ಹಿಂದೆ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ಸಿನ ಸಮ್ಮಿಶ್ರ ಇತ್ತಲ್ಲ, ಅದರ ಅಭ್ಯರ್ಥಿಯವರು. ಇದಾದ್ಮೇಲೆ ರಿಸಲ್ಟ್ ಬಂದ್ಮೇಲೆ ಗೆದ್ದ ಗೆದ್ದಾದ್ಮೇಲೆ ನಮ್ಮ ಅಭ್ಯರ್ಥಿ ಅಂತ ಅವಾಗ ನೀನು ನನ್ನ ಪ್ರಶ್ನೆ ಕೇಳಿದ್ರೆ I will answer.
ಅಲ್ಲ ಸರ್, ಈ ಬಗ್ಗೆ ಚರ್ಚೆ ಆಗ್ತಾ ಇದೆ ರೇವಣ್ಣ ಬಗ್ಗೆ. ಆಲ್ರೆಡಿ ತನಿಖೆ ಕೂಡ ಆಗ್ತಾ ಇದೆ. ಬಿಜೆಪಿ ಯಾವ ಒಬ್ಬ ನಾಯಕರು ಇದ್ರ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇಲ್ಲ, ಚಕಾರ ಎತ್ತಾ ಇಲ್ಲ.
ಎಲ್ಲರೂ ನಾನೇ ಮೂರನೇ ಸರಿ ಇದು ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದೀನಿ, ವಿಜಯೇಂದ್ರ ಅವ್ರು ಹೇಳಿದ್ದಾರೆ, ಸಿ
ನೀವೇ
ಎಲ್ಲಿ ಬ- ಮಹಿಳಾ ಘಟಕದ ಎಲ್ಲಿ
ಟಿ ರವಿ ಅವರು ಹೇಳಿದ್ದಾರೆ, ಪ್ರತಾಪ್ ಸಿಂಹ ಅವರು ಹೇಳಿದ್ದಾರೆ. ಇನ್ಯಾರಪ್ಪ ಹೇಳ್ಬೇಕು ಅಂದ್ರೆ ಅವ್ರ ಕೈಲಿ ಹೇಳಿಸ್ತೀನಿ.
ಮಹಿಳಾ ಘಟಕದ ಎಲ್ಲಿ ಪ್ರೊಟೆಸ್ಟ್ಗಳು ಕಾಣಲಿಲ್ಲ ಸರ್. ರಾಜ್ಯಾದ್ಯಂತ ಮಹಿಳಾ ಮೋರ್ಚಾದಿಂದ ಎಲ್ಲಿ ಕೂಡ ಪ್ರತಿಭಟನೆಗಳು ಕಾಣಲಿಲ್ಲ.
ಅಲ್ಲ, ಆಗ್ಬೇಕಲ್ಲ ಇನ್ಸಿಡೆಂಟ್ ಬಗ್ಗೆ ಸ್ಪಷ್ಟವಾಗಿ ಯಾರು ಈ ನೊಂದಂತವ್ರು ಯಾರು ಅನ್ನೋದ್ರ ಬಗ್ಗೆ, ಈಗ ನೊಂದಂತವ್ರು ಯಾರು ಅನ್ನೋದ್ರ ಬಗ್ಗೆ ಇನ್ನೂ ನಮ್ಗೆ ಗೊತ್ತಿಲ್ಲ.
ಅಲ್ಲ, ಎಫ್ I R ಆಗಿದೆ. ಸಂತ್ರಸ್ತ ಎಫ್ I R
ಅದು ಫೇಕಾ ಒರಿಜಿನಲ್ ಅನ್ನೋದು ಪ್ರೂವ್ ಮಾಡ್ಬೇಕಾಗಿರೋದು ಪೊಲೀಸರು. ಪೊಲೀಸರು ಆಗ್ಲಿ, ಅದಾದ್ಮೇಲೆ ಬಿಜೆಪಿಯ ನಿಲುವನ್ನ ನೀವು ಪ್ರಶ್ನೆ ಮಾಡಿ.
ಅಲ್ಲ, ಸಂತ್ರಸ್ತ ಎಫ್ I ಮಾಡಿದ್ದಾರೆ ಸರ್.
ಮಾಡ್ತೀನಿ. ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದನ್ನು ಕ್ವಶನಬಲ್ ಆಗಿದೆ. ಅವರ ಕುಟುಂಬದವರೆಲ್ಲ, ಅವ್ರ ಜೊತೆ ಇರೋ ಕುಟುಂಬದವರೆಲ್ಲ ಆಯಮ್ಮನ ವಿರುದ್ಧನೇ ಸ್ಟೇಟ್ಮೆಂಟ್ ಕೊಟ್ಟಿರೋದು ನಾನು ನಿಮ್ಮ ಮಾಧ್ಯಮದಲ್ಲೇ ನೋಡಿದ್ದೀನಪ್ಪ. ಆಯಮ್ಮ ದುಡ್ಡುಗೋಸ್ಕರ ಮಾಡ್ತಾರೆ ಏನಾರ ಹೇಳಿದಾರೆ ಅವ್ರು, ನನ್ಗೆ ಗೊತ್ತಿಲ್ಲ ನಿಜನೋ ಸುಳ್ಳು. ಅದರಿಂದ ಸತ್ಯಾಸತ್ಯತೆ ಹೊರಗೆ ಬರ್ಲಿ. ಈಗ ಪ್ರಾ ಪ್ರಾಥಮಿಕವಾಗಿ ಅವ್ರನ್ನ ಪಾರ್ಟಿಯಿಂದ ಹೊರಗಾಕಿದ್ದಾರೆ. ಇವತ್ತು ಜೆ ಡಿ ಎಸ್ ನ ಕೋರ್ ಕಮಿಟಿ ಇಲ್ಲೇ ನಡೀತಾ ಇದೆ, ಕೋರ್ ಕಮಿಟಿ ಸಭೆ ನಡೀತಾ ಇದೆ. ಇನ್ನಷ್ಟು ಮಾಹಿತಿಗಳನ್ನ ನೀವು ಅವರಿಂದಾನೇ ಪಡಿಬೋದು. ಅವರು ಸದ್ಯಕ್ಕೆ ಆ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ನ ಬೆಂಬಲಿತ ಅಭ್ಯರ್ಥಿಯಾಗಿ ಗೆದ್ದವರು. ಇನ್ನು ಅವರು ಇನ್ನೂ ಒಂದು ಒಂದೂವರೆ ತಿಂಗಳು ಇರ್ತಾರೆ, ಹಂಗೆ ಇರ್ತಾರೆ. ಅದಾದ್ಮೇಲೆ ಮಾತಾಡೋಣ, ಏನಾರ ರಿಸಲ್ಟ್ ಹೇಗೆ ಬರುತ್ತೆ ನೋಡಿದ್ರೆ ನಾವು ಮಾತಾಡೋಣ.